ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ವಿಧಾನಸೌಧದಲ್ಲಿ ಹಲವರ ಎದೆಯಲ್ಲಿ ಢಾವ ಢಾವ ಹುಟ್ಟಿಸಿರುವಂಥ Ranya rao ಕೇಸ್ಗೆ ಸಂಬಂಧಪಟ್ಟಂತೆ ಒಂದು ಮಹತ್ವದ ಬೆಳವಣಿಗೆ. ಸಿದ್ದರಾಮಯ್ಯನವರು ranya ಕೇಸ್ಗೆ ಸಂಬಂಧಪಟ್ಟಂತೆ ಇಬ್ಬರು ಮಂತ್ರಿಗಳಿಗೆ ಆಘಾತವನ್ನು ಕೊಟ್ಟಿದ್ದಾರೆ ಅನ್ನೋದು. ಏನಾಯ್ತು ಹಾಗಾದ್ರೆ ಸಿಎಂ ಜೊತೆಗಿನ ಸೀಕ್ರೆಟ್ ಮೀಟಿಂಗ್ ಅಲ್ಲಿ ಅನ್ನುವ ಮಾಹಿತಿ ಈಗ ಲಭ್ಯವಾಗ್ತಿದೆ. ಜರ್ಮನಿ ಟೂರ್ ಸೀಕ್ರೆಟ್ ಈಗ ಬಯಲಾಗ್ತಾ ಇದೆ. ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Ranya rao ಆಕೆ ಯಾವ್ಯಾವ ರೀತಿ ಬಣ್ಣ ಬದಲಾಯಿಸ್ತಾ ಇದ್ದಾಳೆ ಅಂದ್ರೆ, ನಾನು ಚಿನ್ನನೇ ತಂದಿಲ್ಲ ಅಂತಿದ್ದಾಳೆ. ಈಗ ಮೊದಲು ಯಾರು ಅಂತಾನೆ ಗೊತ್ತಿಲ್ಲ ನನಗೆ, ಯಾರೋ ಕೊಟ್ಟರು, ಇನ್ನೆಲ್ಲೋ ಇಟ್ಟು ಹೋಗ್ಬೇಕಿತ್ತು, ನಾನು ಆಟೋದಲ್ಲಿ ಇಟ್ಟು ಹೋಗ್ಬೇಕಿತ್ತು, ಆರಡಿ ವ್ಯಕ್ತಿ, ಅಮೆರಿಕನ್ ಆಕ್ಸೆಂಟು, ಈ ರೀತಿಯ ಬಣ್ಣ, ನನಗೆ ಏನೂ ಗೊತ್ತಿಲ್ಲ, ಹೆದರಸಿ ಮಾಡಿಸ್ತಿದ್ದಾರೆ ನನ್ನನ್ನು, ಈ ಜಾಲದಲ್ಲಿ ಸಿಕ್ಕಾಕ್ಸಿದ್ದಾರೆ ಅನ್ನುವಂಥ ಒಂದು ಕಥೆ ಕಟ್ಟಿದ್ದಾಯ್ತು. ಸೊ ಯಾವ್ಯಾವ ಥರ ದಾರಿ ತಪ್ಪಿಸಬಹುದೋ ತನಿಖಾಧಿಕಾರಿಗಳನ್ನ ಅದೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾಳೆ. ಏನೇ ಕುತ್ತಿಗೆಗೆ ಬಂದರೂ ಆ ನೆಟ್ವರ್ಕ್ ಲಿಂಕನ್ನು ಬಿಟ್ಕೊಡ್ತಿಲ್ಲ ಆಕೆ, ಅಷ್ಟು ವೆಲ್ ಟ್ರೈನ್ಡ್ ಅನ್ನೋದು ಗೊತ್ತಾಗ್ತಾ ಇದೆ. ಅಂದರೆ ಇಂತಹ ಪರಿಸ್ಥಿತಿ ನಾಳೆ ಬಂದರೂ ಬರಬಹುದು ಅನ್ನೋ ಕಾರಣಕ್ಕೆ ಎಲ್ಲ ಸಿದ್ಧತೆ ಮಾಡಿಕೊಂಡೇ ಇರ್ತಾರ ಅನ್ನೋ ಮಟ್ಟಿಗೆ ಆಕೆ ಪಳಗಿದ ಕೈ ಅನ್ನೋದು ಗೊತ್ತಾಗ್ತಾ ಇದೆ. ಅಷ್ಟು ಸಲೀಸಿಲ್ಲ, ಇನ್ನೂ ಆಳ ಅಗಲ ಅಗಿಯೋಕೆ ತುಂಬ ಟೈಮ್ ಬೇಕು. ಇದರ ನಡುವೆ ಸರ್ಕಾರಿ ವಾಹನದಲ್ಲಿಯೇ ಗೋಲ್ಡ್ ಸ್ಮಗ್ಲಿಂಗ್ ನಡೀತಿತ್ತು ಅನ್ನುವಂಥ ಆಘಾತಕಾರಿ ಅಂಶವೂ ಬೆಳಕಿಗೆ ಬಂದಿದೆ. ಆಕೆ ಏರ್ಪೋರ್ಟಿಂದ ತಪ್ಪಿಸ್ಕೊಂಡು ಹೊರಗಡೆ ಬರ್ತಾಳೆ ಅಂದ್ರೆ ಏನು ಸುಮ್ಮನೆನಾ ಅದು? ಎಲ್ಲರ ಕೃಪಾ ಕಟಾಕ್ಷ ಇತ್ತು ಅನ್ನೋದು ಗೊತ್ತಾಯ್ತು. ಆಕೆಯ ತಂದೆಯ ಶಿಷ್ಟಾಚಾರವನ್ನು ಬಳಸ್ಕೊಳ್ತಾ ಇದ್ದಿದ್ದು ಗೊತ್ತಾಯ್ತು. ಫೋನ್ ಮಾಡಿ ಎಲ್ಲೆಲ್ಲಿಂದ ಹೇಗೆ ಹೇಗೆ ಸಂಪರ್ಕ ಆಗ್ತಿತ್ತು ಅನ್ನೋದು ಗೊತ್ತಾಯ್ತಲ್ವ. ಈಗ ಸರ್ಕಾರಿ ವಾಹನದಲ್ಲಿ ಪೊಲೀಸರ ರಕ್ಷಣೆಯಲ್ಲಿಯೇ ಈ ಸ್ಮಗ್ಲಿಂಗ್ ನಡೀತಿತ್ತು ಅನ್ನುವಂಥದ್ದು ಕೂಡ ಹೊರಗಡೆ ಬರ್ತಾ ಇದೆ. ಸೊ ಹೊಸ ಹೊಸ ವಿಚಾರಗಳು ಹೊರಗಡೆ ಬರ್ತಾ ಇರೋದಲ್ವ. ಇದರ ನಡುವೆ ನೋಡಿ, ಸಿದ್ದರಾಮಯ್ಯನವರು ಇಬ್ಬರು ಮಂತ್ರಿಗಳಿಗೆ ಶಾಕ್ ಕೊಟ್ಟಿದ್ದಾರೆ. ಈ ಕೇಸ್ನ ಬಗ್ಗೆ ಮೊನ್ನೆನೇ ಹೈಕಮಾಂಡ್ ರಿಪೋರ್ಟ್ ಕೇಳಿತ್ತು. ಹೈಕಮಾಂಡ್ಗೆ ವರದಿಯನ್ನ ಸಲ್ಲಿಸಿದ್ರು. ಹೈಕಮಾಂಡ್ಗೆ dkshivakumar ಅವರು ವರದಿಯನ್ನು ಕೊಟ್ಟರು. ಏನಂತ? ಇಲ್ಲ, ಸ್ಮಗ್ಲಿಂಗ್ ಕೇಸಲ್ಲಿ ನಮ್ಮವ್ರದ್ದು ಯಾರ್ದು ಪಾತ್ರ ಇಲ್ಲ, Ranya rao ಜೊತೆ ಸಣ್ಣ ಪುಟ್ಟ ಸ್ನೇಹ ಅದು ಇದು ಇರಬಹುದು, ಫೋನು ಅಥವಾ ಫಂಕ್ಷನ್ಸ್ ಅಟೆಂಡ್ ಆಗಿದ್ದು ಅಂಥದ್ದು ಬಿಟ್ಟರೆ ಸ್ಮಗ್ಲಿಂಗ್ ಎಲ್ಲ ಮತ್ತೊಂದು ಅಂತ ಯಾರ್ದು ಪಾತ್ರ ಇಲ್ಲ, ನಾವು ಆರಾಮಾಗಿರಬಹುದು, ಪಕ್ಷಕ್ಕೇನು ಡ್ಯಾಮೇಜ್ ಆಗುವಂಥದ್ದೆಲ್ಲ ಆಗಲ್ಲ, don't worry ಅಂತ ರಿಪೋರ್ಟನ್ನು ಕೊಟ್ಟರು. ಆದರೆ ಇಲ್ಲಿ ಏನು ಆಯಾಮ ತಗೊಳುತ್ತೆ ಗೊತ್ತಿಲ್ವಲ್ಲ. ನಾಳೆ ಸಿದ್ದರಾಮಯ್ಯನವರು ಆನ್ಸರ್ ಕೊಡಬೇಕಾಗತ್ತೆ ಹೈಕಮಾಂಡ್ಗೆ, ಅದು ಹೆಂಗೆ ಇಲ್ಲಿಗೆ ಬರೋ ತನಕ ಉಳಿಸ್ಕೊಂಡ್ರಿ, ಪಕ್ಷಕ್ಕೆ ಮುಜುಗರ ಅಲ್ವಾ ಅಂತ ಹೈಕಮಾಂಡ್ ಕೇಳುತ್ತೆ ಅವ್ರಿಗೆ ಸಹಜವಾಗಿ. ಸೊ ಮೂವರು ಲಿಂಕ್ ಇಟ್ಕೊಂಡಿದ್ದಾರೆ ಅಂತಲ್ವಾ ಕೇಳಿ ಬರ್ತಿರೋದು. ಈ ಕೇಸು ಮತ್ತು Ranya ಅದು ಇದು ಸಂಬಂಧಪಟ್ಟಂತೆ ಸುತ್ತಮುತ್ತಲು ಸುಳಿದಾಡಿರೋ ಮೂರು ಜನ ಮಂತ್ರಿಗಳಿದ್ದಾರೆ ಅಂತ. ಸ್ಮಗ್ಲಿಂಗೇ ನೇರವಾಗಿ ಅಲ್ದಿದ್ರು ಕೂಡ ಬೇರೆ ಬೇರೆ ರೀತಿಯಲ್ಲಿ ಆ ಮೂವರಲ್ಲಿ ಇಬ್ಬರು ಪ್ರಮುಖವಾಗಿ ನಾಳೆ ತಗುಲು ಹಾಕೊಳ್ಳುವಂತಹ ಸಾಧ್ಯತೆ ಇದೆಯಾ ಅನ್ನೋ ಚರ್ಚೆ ಶುರುವಾಗಿದೆ. ಈಗ ಆ ಇಬ್ಬರನ್ನು ಕರೆಸಿ ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ. ಏನ್ರಪ್ಪ ಇದು, ಏನೂ ಇಲ್ಲ ಏನೂ ಇಲ್ಲ ಅಂತಿದ್ರಿ, ಆದ್ರೆ ಇಲ್ಲಿ ಎಲ್ಲೆಲ್ಗೋ ಹೋಗ್ತಿದೆಯಲ್ಲ ಇದು ಅಂತ. ಜರ್ಮನಿ ಟೂರ್ ಸೀಕ್ರೆಟ್ ಅಂತೆ. ಆ ಜರ್ಮನಿ ಟೂರ್ ಸೀಕ್ರೆಟ್ ಅನ್ನ ಈಗ ಅಧಿಕಾರಿಗಳು ತೆಗೆಯೋದಕ್ಕೆ ಹೊರಟಿದ್ದಾರಂತೆ. Ranya rao ನಾಲ್ಕೈದು ವರ್ಷಗಳ ವಿದೇಶ ಪ್ರವಾಸದ ಸಂಪೂರ್ಣ ಡೀಟೇಲ್ಸ್ ಅನ್ನ ಜಾಲಾಡಿದ್ದಾರೆ ಡಿ ಆರ್ ಐ ಮತ್ತು ಸಿ ಬಿ ಐನವರೀಗ. ಹಾಗಾಗಿ ಈಗ ಜರ್ಮನಿ ಟೂರಲ್ಲಿದ್ದಂತಹ ಒಬ್ಬರು ಪ್ರಭಾವಿಗೆ ಸಂಕಷ್ಟ ಎದುರಾಗುವ ಸಾಧ್ಯತೆ ಇದೆಯಂತೆ. ಏನ್ ಹಾಗಾದ್ರೆ ಆ ಜರ್ಮನಿ ಟೂರ್ ಸೀಕ್ರೆಟ್, ಯಾರ್ಯಾರು ಹೋಗಿದ್ರು ಆ ಟೂರ್ಗೆ, Ranya Raoಗೂ ಈ ಪ್ರಭಾವಿ ಜರ್ಮನಿ ಟ್ರಿಪ್ಗೂ ಏನ್ ಸಂಬಂಧ, ಇದು ಈಗ ಕುತ್ತಿಗೆಗೆ ಬರುತ್ತಾ? ಇದು ಒಂದ್ ಕಡೆ ಚರ್ಚೆ. ಮುಖ್ಯಮಂತ್ರಿಗಳು ಕೇಳ್ತಿದ್ದಾರಂತೆ, ನೋಡ್ರಪ್ಪ ನೀವು ಸ್ಮಗ್ಲಿಂಗಲ್ಲೇ ಭಾಗಿಯಾಗಿದ್ರಿ ಅಂತ ನಾನು ಹೇಳ್ತಾ ಇಲ್ಲ, ಆದ್ರೆ ಫೋನ್ ಕಾಲು, ಸಂಪರ್ಕ, ಮತ್ತೊಂದು ಗಿಫ್ಟು ಗಿಫ್ಟು ಏನೇನೋ ಸದ್ದಾಗ್ತಿದೆಯಲ್ಲ ಈಗ, ಡೈಮಂಡ್ ನೆಕ್ಲೆಸ್ ಗಿಫ್ಟ್ ತನಕ. ಅಥವಾ ಇವ್ರಿಗೂ ಗೊತ್ತೋ ಗೊತ್ತಿಲ್ಲದೆಯೋ, ಆಕೆಯ ವ್ಯವಹಾರ ಏನು ಅಂತ ಗೊತ್ತೋ ಗೊತ್ತಿಲ್ಲದೆಯೋ ಬೇರೆ ಬೇರೆ ರೀತಿಯಲ್ಲಿ ಆಕೆಯನ್ನ ಬಚಾವ್ ಮಾಡೋದಿಕ್ಕೋ, ಆಕೆ ದಾರಿ ಕ್ಲಿಯರ್ ಮಾಡ್ಕೊಡೋದಿಕ್ಕೋ ಯಾರಾದ್ರೂ ಅನುಕೂಲ ಮಾಡಿಕೊಟ್ಟಿದ್ದಾರಾ? ಇಂಥದ್ದೆಲ್ಲ ಆಯಾಮದಲ್ಲಿ ಆಗತ್ತಲ್ವಾ. ಬರೀ ಆಕೆ ಸ್ಮಗ್ಲಿಂಗ್ ಮಾಡಿದ್ದಷ್ಟೇ ಅಲ್ಲ, ಅದ್ರ ಸುತ್ತ ಸಹಕರಿಸಿದವರು ಕೂಡ ಅವ್ರಿಗೂ ಸಂಕಷ್ಟ ಎದುರಾಗುತ್ತೆ. ಸೊ ಯಾವುದೇ ಬಗೆಯಲ್ಲಿ ಮಿನಿಸ್ಟರ್ಗಳಿಗೆ ನೋಟಿಸ್ ಬಂದರೆ, ಮಿನಿಸ್ಟರ್ಗಳಿಗೆ ಈ ದೊಡ್ಡ ಅಂತಾರಾಷ್ಟ್ರೀಯ ಸ್ಮಗ್ಲಿಂಗ್ ಕೇಸಲ್ಲಿ ಸಣ್ಣ ಲಿಂಕ್ ಸಿಕ್ಕಿದ್ರೂ ಕೂಡ ಸರ್ಕಾರಕ್ಕೆ ಮುಜುಗರ ಆಗತ್ತೆ. ನೀವು ಜನರ ಸಂಪರ್ಕದಲ್ಲಿರಪ್ಪ ಅಂದರೆ ನಟ ನಟಿಯರ ಸಂಪರ್ಕದಲ್ಲಿ ಈ ರೀತಿ, ಅದು ಕೂಡ ಇಂಥದ್ದೆಲ್ಲ ವ್ಯವಹಾರಗಳಿರುವಂತಹ ಸ್ಮಗ್ಲರ್ಗಳ ಸಂಪರ್ಕದಲ್ಲಿ ಇದ್ದೀರಾ ಅನ್ನೋ ರೀತಿಯಲ್ಲಿ ಆನ್ಸರಬಲ್ ಆಗುತ್ತೆ ಸರ್ಕಾರ ಅಲ್ವಾ. ಹಾಗಾಗಿ ಮುಖ್ಯಮಂತ್ರಿಗಳು ಬಹಳ ಸೂಕ್ಷ್ಮವಾಗಿ ಕೂರಿಸ್ಕೊಂಡು ಹೇಳಿದಾರಂತೆ. ಹೈಕಮಾಂಡ್ಗೆ ಸಂಪೂರ್ಣ ಮಾಹಿತಿ ಎಲ್ಲ ಬಗೆಯಲ್ಲಿ ಕೊಟ್ಟಿದ್ದಾಗಿದೆ, ಗೊತ್ತಿರಬೇಕಲ್ಲ ಮುಂದೆ ಏನಾದರೂ ಹೆಚ್ಚು ಕಡಿಮೆ ಆದರೆ. ಹಾಗಾಗಿ ಏನೂ ಸಮಸ್ಯೆ ಆಗಿಲ್ಲ, ತನಿಖೆಯಲ್ಲಿ ನಿಮಗೇನು ಸಮಸ್ಯೆ ಆಗಿಲ್ಲ ಅಂದರೆ ಸೇಫ್. ಆದರೆ ಹೆಚ್ಚು ಕಡಿಮೆ ಆಗುವಂಥ ಚೂರೇ ಚೂರು ಪಕ್ಷಕ್ಕೆ ಸರ್ಕಾರಕ್ಕೆ ಕಳಂಕ ತರುವಂತಹ ಕೆಲಸ ಆದರೂ ಕೂಡ, ಮುಜುಗರ ಆಗುವಂಥ ಪರಿಸ್ಥಿತಿ ಬಂದು ಒದಗಿದ್ರೂ ಕೂಡ ನೀವಿಬ್ಬರೂ ಕೂಡ ಕುರ್ಚಿ ಬಿಟ್ಟು ಇಳಿಲೇಬೇಕಾಗತ್ತೆ. ನೆನಪಿಟ್ಟುಕೊಳ್ಳಿ, ಈಗಲೇ ಹೇಳ್ತಿದ್ದೀನಿ, ನಾಳೆ ತಕರಾರು ತೆಗಿಬಾರ್ದು. ಎನಿ ಟೈಮ್ ಅಂತಹ ಸಣ್ಣ ಸುಳಿವು ಸಿಕ್ಕಿದ್ರು ಹೈಕಮಾಂಡ್ ಆದೇಶ ಹೊರಡಿಸತ್ತೆ, ತಡ ಮಾಡದೆ ತಲೆದಂಡ ಮಾಡಬೇಕಾಗತ್ತೆ, ನೆನಪಿರ್ಲಿ ಅನ್ನೋ ಎಚ್ಚರಿಕೆಯನ್ನು ಕೊಟ್ಟಿದ್ದಾರಂತೆ. ಸೊ ಆ ಮಂತ್ರಿಗಳಿಗೀಗ ಢವ ಢವ ಮುಜುಗರಕ್ಕೆ ಈಡ್ ಈಡಾದ್ರೆ ನಾವು ನಾಳೆ ಯಾರಿಗೆ ಬೇಕಪ್ಪ ಇದು, ಇಲ್ಲ ಸಲದ್ದೆಲ್ಲ ಕಾಲಿಗೆ ಸುತ್ಕೊಳ್ತಿದೆ ಬಳ್ಳಿ ಅನ್ನೋ ಥರ ಆಗಿದೆ, ಎಲ್ಲೆಲ್ಲೋ ಏನೇನೋ ನಡೀತಾ ಇದ್ರೆ ಈಗ ನಮ್ಮ ಕುತ್ತಿಗೆಗೆ ಬರ್ತಿದೆಯಲ್ಲ, ಯಾಕೆ ಬೇಕಿತ್ತು ನಮಗೆ ಸಹವಾಸ ಅನ್ನೋ ಥರದ ಪರಿಸ್ಥಿತಿ ಸೃಷ್ಟಿಯಾಗಿದೆಯಾ? ಒಟ್ಟಿನಲ್ಲಿ ಸರ್ಕಾರಕ್ಕೆ ಈ Ranya rao ಕೇಸ್ ಒಂದಲ್ಲ ಒಂದು ಬಗೆಯಲ್ಲಿ ತಲೆನೋವೇ ಅಂತ ಅನಿಸ್ತಾ ಇರೋದು. ಈಗ ಇಷ್ಟು ಸಾಲದು ಅಂತ ಇಷ್ಟೆಲ್ಲ ಆದಮೇಲೂ Ranya rao ತಂದೆ D J P Ramachandra Rao ಬಚಾವ್ ಮಾಡೋದಿಕ್ಕೆ ಯಾರೋ ಮಿನಿಸ್ಟ್ರು ಒತ್ತಡ ಹಾಕ್ತಿದ್ದಾರೆ, ಕಡ್ಡಾಯ ರಜೆ ಮೇಲೆ ಕಳ್ಸೋಕೆ ಬಿಡ್ತಿಲ್ಲ ಅನ್ನುವಂಥ ಸುದ್ದಿಗಳು ಕೂಡ ಬಿತ್ತರವಾದವು. ಸೊ ಅಷ್ಟರ ಮಟ್ಟಿಗೆ ಹಿಡಿತವನ್ನು ಇಟ್ಕೊಂಡಿದ್ದಾರಾ? ಸರ್ಕಾರಿ ವಾಹನದಲ್ಲಿಯೇ ಸಾಗಿಸುವಂಥ ವ್ಯವಸ್ಥೆ ಅಚ್ಚುಕಟ್ಟಾಗಿ ಆಗಿತ್ತು ಅಂದ್ರೆ ಯಾರ್ಯಾರಿಗಿದ್ರ ಪಾಲಿತ್ತು ಅನ್ನೋದೆಲ್ಲ ಚರ್ಚೆ ಸಹಜವಾಗಿ ಆಗುತ್ತಲ್ಲ, ಹಾಗಾಗಿ ತಲೆನೋವಾಗಿ ಪರಿಣಮಿಸಿರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.